ಈ ವಾರದ ಕಿಚ್ಚನ ಪಂಚಾಯತಿಯಲ್ಲಿ ಯಾರ್ಯಾರಿಗೆಲ್ಲ ಕ್ಲಾಸ್ ಕಾಯ್ದೈತೆ ಮತ್ತೆ ಯಾರ್ಯಾರೆಲ್ಲ ಸುದೀಪ್ ಸರ್ ಅಪ್ರಿಷಿಯೇಟ್ ಮಾಡ್ತಾರೆ, ಇನ್ ಕೇಸ್ ಕಿಚ್ಚನ ಚಪ್ಪಾಳೆ ಕೊಟ್ಟರೆ ಯಾರು ಡಿಸರ್ವಿಂಗ್ ಇದ್ದಾರೆ, ಆ ಟಾಪಿಕ್ ಬಗ್ಗೆ ಮಾತಾಡೋಣ ಬನ್ನಿ. ಸೊ ಫಸ್ಟ್ ಸುದೀಪ್ ಸರ್ ಯಾವ್ಯಾವ ಟಾಪಿಕ್ ಬಗ್ಗೆ ಮಾತಾಡ್ಬೋದು ಅಂದ್ರೆ, ಒಂದು ರಜತ್ ವರ್ಸಸ್ ಗೌತಮಿ ಟಾಪಿಕ್ ಬಗ್ಗೆ ಸುದೀಪ್ ಸರ್ ಮಾತಾಡ್ಬೋದು ಅಂತ ಅನ್ಸುತ್ತೆ. ಮಾತಾಡೇ ಮಾತಾಡ್ತಾರೆ. ಮನೆ ಕ್ಲೀನ್ ಮಾಡಕ್ ಕೊಟ್ಟಿದಾಗ ಗೌತಮಿ ಅವರು ಹಿಂಗೆ ದಿಂಬೆಸಿತಾರೆ, ಅದು ರಜತ್ ಕೈಗೆ ಟಚ್ ಆಗುತ್ತೆ. ಅಲ್ಲಿಂದ ಒಂದಷ್ಟು ವಾದ ವಿವಾದ ಕೌಂಟ್ರುಗಳು ಸಿಕ್ಕಾಪಟ್ಟೆ ಫಾರ್ಮ್ ಆಗುತ್ತೆ. ಸೊ ಸುದೀಪ್ ಸರ್ ಸ್ಟಾರ್ಟಿಂಗ್ ಗೌತಮಿಗೂ ಬೈತಾರೆ, ರಜತ್ಗೂ ಬೈತಾರೆ. ಗೌತಮಿ ದಿಂಬೆಸಿ ತಪ್ಪಲ್ಲ, ಅನ್ಇಂಟೆನ್ಷನಲ್ ಆಗಿ ಎಸೆದ್ರು. ಆಮೇಲೆ ರಜತ್ ಕೇಳಿದ್ಕೆ ಅವ್ನು ಎಸಿತೀನಿ ಏನ್ ಇವಾಗ, ನಾನು ಬೇಕಾ ಮುಖಕ್ಕೆ ಎಸಿತೀನಿ, ಲೈಕ್ ಆ ಥರ ಎಲ್ಲ ಮಾತಾಡಿದ ತಪ್ಪು ಗೌತಮಿ ಅವರು ಅಂತಾನೆ ಹೇಳ್ತೀನಿ. ಆ ವಿಷಯಕ್ಕೆ ಗೌತಮಿ ಅವ್ರಿಗೆ ಬೈತಾರೆ, ಯಾಕೆಂದ್ರೆ ಇನಿಷಿಯೇಟ್ ಮಾಡಿದ್ ಗೌತಮಿ ಅವರು. ಆಮೇಲೆ ರಜತ್ ಅವರ ಚಾಯ್ಸ್ ಆಫ್ ವರ್ಡ್ಸು, ನೀವೇನ್ ಕಿತ್ತು ಗುಡ್ಡೆ ಹಾಕಿರೋದು ನೋಡಿದೀವಿ, ನಿನ್ ಮಕ ನೋಡ್ಕೊ, ಲೈಕ್ ಆ ಟಾಪಿಕ್ ಆ ವರ್ಡ್ಸ್ಗಳು ಯೂಸ್ ಮಾಡಿದ್ಕೆಲ್ಲ ಸುದೀಪ್ ಸರ್ ಒಂದಷ್ಟು ಕ್ಲಾಸ್ ತಗೊಂತಾರೆ. ಬೈಬೇಡಿ ರಜತ್, ಈ ಥರ ವರ್ಡ್ಸ್ ಯೂಸ್ ಮಾಡಬೇಡಿ, ಎಸ್ಪೆಷಲಿ ಒಂದು ಹುಡುಗಿ ಹತ್ರ ಕ್ಲೀನಾಗಿ ಮಾತಾಡಿ ಅಂತ ಎಲ್ಲ. ಸೊ ಈ ಟಾಪಿಕ್ ಆದ್ಮೇಲೆ ನೆಕ್ಸ್ಟ್ ಟಾಪಿಕ್ ಬರೋದಾದ್ರೆ ನಮ್ಮ hot topic of the week ಚೈತ್ರಕ್ಕ. ಆಮೇಲೆ ನಮ್ಮ ಚೈತ್ರಕ್ಕ ಸುದೀಪ್ ಸರ್ ಪ್ರತಿ ವಾರ ಬೈತಾನೆ ಇರ್ತಾರೆ. ನೀವು ಉಸ್ತುವಾರಿ ಕರೆಕ್ಟಾಗಿ ಮಾಡ್ತೀರಾ ಅಂದ್ರೆ ಎಗರಾಡೋದು, ಕಿರ್ಚಾಡೋದು, ಹೊಚ್ಚಾಡೋದು ಜಾಸ್ತಿ ಇರುತ್ತೆ. ಆ ಗುಂಗಲ್ಲಿ ನೀವು ಕರೆಕ್ಟಾಗಿ ಮಾಡಿದ್ದೀರಾ ಇಲ್ವಾ ಅದನ್ನೆಲ್ಲ ಮಿಸ್ ಆಗೋಗುತ್ತೆ ಅಂತ. ಆಮೇಲೆ ಇನ್ನೊಂದು ದಿಂಬಿಷ ನಿಮ್ಮೆಲ್ಲರಿಗೂ ಗೊತ್ತು. ಈಗ ದಿಂಬಿಷಕ್ಕೆ ನನ್ನ ಪ್ರಕಾರ ಸುದೀಪ್ ಸರ್ ಕ್ಲಾರಿಟಿ ಕೊಡಲ್ಲ ಅಂತ ಅನ್ಕೋತೀನಿ. ಯಾಕೆ ಅಂದ್ರೆ ಇನ್ ಕೇಸ್ ಕ್ಲಾರಿಟಿ ಕೊಟ್ಟು ಅದು ಏನಾದ್ರು ರಜತ್ ಟೀಮ್ ಪರವಾಗಿ ಹೋದ್ರೆ ಪ್ರತಿಯೊಬ್ರು ಕೂಡ ನೆಕ್ಸ್ಟ್ ವೀಕ್ ಒಂದು ಭವ್ಯ ಇಲ್ಲ ಮತ್ತೆ ಚೈತ್ರನ ಟಾರ್ಗೆಟ್ ಮಾಡ್ತಾರೆ. ಭವ್ಯ ಕ್ಯಾಪ್ಟನ್, ಸೊ ಪ್ರತಿಯೊಬ್ರು ಕೂಡ ಚೈತ್ರನ ಟಾರ್ಗೆಟ್ ಮಾಡ್ಬಿಡ್ತಾರೆ. ಚೈತ್ರನಿಂದನೇ ಗೇಮ್ ರದ್ದಾಗಿದ್ದು, ಸೊ ನಾವು ನಾಮಿನೇಟ್ ಮಾಡ್ತೀವಿ, ನಾಮಿನೇಟ್ ಮಾಡ್ತೀವಿ ಅಂತ. ಇನ್ ಕೇಸ್ ಏನಾದ್ರು ತ್ರಿವಿಕ್ರಮ್ ಟೀಮ್ ಕಡೆ ಡಿಸಿಷನ್ ಹೋದ್ರೆ ಪ್ರತಿಯೊಬ್ರು ಕೂಡ ಹನುಮಂತನ ಟಾರ್ಗೆಟ್ ಮಾಡ್ತಾರೆ. ಯಾಕೆಂದ್ರೆ ಉಸ್ತುವಾರಿ ಆಗಿದ್ದ ಹನುಮಂತ, ರದ್ದಾದ್ರೆ ಆಗ್ಲಿ ಬಿಡಿ ಅಂತ ಬೇರೆ ಹೇಳಿದ್ದ. ಅದು ಎರಡು ವಿಷಯ ತಗೊಂಡು ಪ್ರತಿಯೊಬ್ರು ಕೂಡ ಹನುಮಂತನ ನಾಮಿನೇಟ್ ಮಾಡ್ತಾರೆ. ಸೊ ನನ್ನ ಪ್ರಕಾರ ಕ್ಲಾರಿಟಿ ಕೊಡಲ್ಲ ಅಂತ ಅನ್ಕೊಂಡಿದ್ದೀನಿ. ನಿಮ್ಗೆ ಏನ್ ಅನ್ಸುತ್ತೆ, ಸುದೀಪ್ ಸರ್ ಕ್ಲಾರಿಟಿ ಕೊಡ್ತಾರಾ ಕೊಡಲ್ವಾ, ಕಮೆಂಟ್ ಮಾಡಿ. ಅದು ಬಿಟ್ರೆ ಮಂಜಣ್ಣಂಗೆ ತಿರ್ಗಾ ಒಂದ್ ಸ್ವಲ್ಪ ಬುದ್ಧಿವಾದ ಹೇಳಲೇಬೇಕು. ಗೆಳತಿ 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 ಅಂತ ಗೆಳತಿ ಹಿಂದೆ ಒಯ್ತಾನೆ ಇರ್ತಾರೆ. ಗೆಳತಿ ಕಡೆ ಥೂ ಅಂತ ಉಗ್ಸ್ಕೊಂಡ್ರು, ಹಿಂಗ್ ಒರ್ಸ್ಕೊಂಡು ಹಿಂಗ್ ಹೇರ್ ಸ್ಟೈಲ್ ಮಾಡ್ಕೊಂಡು ವಾಪಸ್ ಬರ್ತಾನೆ ಇರ್ತಾರೆ. ಆ ಮಂಜಣ್ಣ ಜೋಕರ್ ಮುಖವಾಡ ಹಾಕದೇ ಜೋಕರ್ ಆಗೋರೆ ಅಂತ ಸುದೀಪ್ ಸರ್ ಮತ್ತೆ ಕ್ಲಾಸ್ ತಗೊಂಡು ಸ್ವಲ್ಪ ಬುದ್ಧಿವಾದ ಹೇಳ್ತಾರ ನೋಡ್ಬೇಕು. ಹಿಂಗೆ ಹೋದ್ರೆ ಫೈನಲಿಸ್ಟ್ ಆಗೋದು, ಟಾಪ್ 2 ಟಾಪ್ 3 ಬರೋದು ಮಂಜಣ್ಣಂಗೆ ಕಷ್ಟ ಆಗುತ್ತೆ. ಸೊ ನೋಡೋಣ ಸುದೀಪ್ ಸರ್ ಇದ್ರ ಬಗ್ಗೆ ಕ್ಲಾಸ್ ತಗೊಂತಾರ ಹೆಂಗೆ ಅಂತ. ಇದು ಬಿಟ್ರೆ ಐಶ್ವರ್ಯ ಅವ್ರ ಟಾಪಿಕ್ಕು ಲಾಸ್ಟ್ ವೀಕ್ VT ಹಾಕಿದ್ದೆ ಹಾಕಿದ್ದು, ಫುಲ್ಲು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಬಸ್ ಆಗಿದ್ದೆ ಆಗಿದ್ದು ಅವ್ರ ವಿಷಯ ಮಾತ್ರ. ಸೊ ಮನೇಲೆಲ್ಲ ಸೇರಿ ನಾಮಿನೇಟ್ ಮಾಡಿ ಮಾಡಿ ಐಶ್ವರ್ಯನ ಸಿಕ್ಕಾಪಟ್ಟೆ ಕುಗ್ಗಿಸ್ಬಿಟ್ಟವ್ರೆ ಅಂತಾನೆ ಹೇಳ್ತೀನಿ. ಸೊ ಅದಕ್ಕೆ ಐಶ್ವರ್ಯ ಅವರು ಕನ್ಫೆಷನ್ ರೂಮಲ್ಲಿ ಬಿಗ್ ಬಾಸ್ ಅವ್ರ ಹತ್ರ ಹೇಳ್ತಾರೆ, ಬಿಗ್ ಬಾಸ್ ನಾನು ಈ ತರ ಟಾರ್ಗೆಟ್ ನಾಮಿನೇಷನ್ ಮಾಡೋಕ್ಕೆ ಕಾರಣನೇ ಚೈತ್ರಕ್ಕ. ಯಾಕೆ ನನ್ನ ತಲೆ ಒಳಗಡೆ ಇದನ್ನೆಲ್ಲ ಹಾಕೊಂಡು ತುಂಬಿ ಲಚ್ಕ ಪಚ್ಕ ಅಂತ ಮಾಡಿದ್ದೆ ಚೈತ್ರಕ್ಕ. ಸೊ ಡ್ರೆಸ್ಸಿಂಗ್ ರೂಮ್ ಇದ್ದಾಗ ಚೈತ್ರಕ್ಕ ಅವ್ರು ನನ್ಗೆ ಹೇಳ್ತಾರೆ, ಬಿಗ್ ಬಾಸ್ ಈ ಥರ ಟಾರ್ಗೆಟ್ ಮಾಡಿ ಅಂತ ನನ್ಗೆ ಹೇಳಿ ಕಳ್ಸೋದ್ರು ನಾನು ಆಚೆ ಹೋಗಿ ಬರುವಾಗ.
ಆಮೇಲೆ ಹಂಗೆ ಹಿಂಗೆ ಅಂತ ಚೈತ್ರಕ್ಕನ ತಲೆ ತುಂಬಿದ್ರು. ಸೊ ನಾನು ಅದನ್ನ ಫಾಲೋ ಮಾಡಿದೆ ಅಂತ ಹೇಳ್ತಾರೆ. ಇದಕ್ಕೆ ಯಾವುದೇ ವಿಡಿಯೋ ಪ್ರೂಫ್ ಸಿಗಲ್ಲ, ಯಾಕೆಂದ್ರೆ ಡ್ರೆಸ್ಸಿಂಗ್ ರೂಮಲ್ಲಿ ವಿಡಿಯೋ ಇರೋದಿಲ್ಲ, ಡ್ರೆಸ್ಸಿಂಗ್ ರೂಮಲ್ಲಿ ಆಡಿಯೋ ಮಾತ್ರ ಇರುತ್ತೆ. ಸುದೀಪ್ ಸರ್ ಇನ್ ಕೇಸ್ ಆ ಎಕ್ಸ್ಟೆಂಟ್ ಹೋಗಿ ಆಡಿಯೋ ಎಕ್ಸ್ಟ್ರಾಕ್ಟ್ ಮಾಡಿ ಪ್ಲೇ ಮಾಡಿಸ್ತಾರ ನೋಡೋಣ. ಇನ್ ಕೇಸ್ ಪ್ಲೇ ಮಾಡ್ಸೋ ಡೌಟ್ ಅನ್ಸುತ್ತೆ ಗುರು. ಪ್ಲೇ ಮಾಡ್ಸಿಲ್ಲ ಅಂದ್ರೆ ಚೈತ್ರಕ್ಕ ನಾನು ಹೇಳೇ ಇಲ್ಲ ಅಂದ್ರೆ ಮುಗೀತು. ಈಗೇನೋ ಚೈತ್ರ ಅವರು ಸೈನ್ ಮಾಡೆಲ್ಲ ತೋರಿಸಿದ್ರು ಅಂತ ಐಶ್ವರ್ಯ ಹೇಳಿದ್ರು. ಡ್ರೆಸ್ಸಿಂಗ್ ರೂಮಲ್ಲಿ ಯಾವುದೇ ಪ್ರೂಫ್ ಇಲ್ಲ, ನಾನು ಮಾಡೇ ಇಲ್ಲ ಅಂದ್ರೆ ಮುಗೀತು. ಆ ಥರ ಚೈತ್ರ ಮೇಲೆ ಯಾವುದೇ ಬ್ಲೇಮ್ ಬರಲ್ಲ. ನೋಡ್ಬೇಕು ಸುದೀಪ್ ಸರ್ ಇದನ್ನ ಯಾವ ರೀತಿ ಒಂದು ಇಶ್ಯೂನ ಸಾರ್ಟ್ ಔಟ್ ಮಾಡ್ತಾರೆ ಮತ್ತೆ ಐಶ್ವರ್ಯಗೆ ಯಾವ ರೀತಿ ಸಪೋರ್ಟ್ ಮಾಡ್ತಾರೆ ಅಂತ. ಇದನ್ನ ಬಿಟ್ರೆ ಕಿಚ್ಚನ ಚಪ್ಪಾಳೆ ನನ್ನ ಪ್ರಕಾರ ಒಂದೊಂದು ಡಿಸರ್ವಿಂಗ್ ಯಾರು ಅಂದ್ರೆ ತ್ರಿವಿಕ್ರಮ್ ಗುರು. ಟಾಸ್ಕ್ ಟಾಸ್ಕ್, ಕ್ಯಾಪ್ಟನ್ಸಿ ಕ್ಯಾಪ್ಟನ್ಸಿ, ಒಂದಷ್ಟು ಎಂಟರ್ಟೈನ್ಮೆಂಟು ಎಲ್ಲ ಸೇರಿಸಿ ನನ್ನ ಪ್ರಕಾರ ವಾರದ ಚಪ್ಪಾಳೆ ಅಂದರೆ ಕಿಚ್ಚನ ಚಪ್ಪಾಳೆ ಬಂದು ತ್ರಿವಿಕ್ರಮ್ಗೆ ಸೇರಬೇಕು ಅಂತ ಹೇಳ್ತೀನಿ. ಇದನ್ನ ಬಿಟ್ಟು ನಿಮ್ಗೆ ಇನ್ ಕೇಸ್ ಯಾವ್ದಾದ್ರು ಟಾಪಿಕ್ ಬಗ್ಗೆ ಡಿಸ್ಕಷನ್ ಮಾಡಬೇಕು ಸುದೀಪ್ ಸರ್ ಅಂತ ಅನ್ಸಿದ್ರೆ ಅದನ್ನ ಕಾಮೆಂಟ್ ಮಾಡಿ ತಿಳಿಸಿ, ಓದೋದಕ್ಕೆ ನಾನು ಕಾಯ್ತಾ ಇದ್ದೀನಿ ಅಂತ ಹೇಳ್ತಾ thanks for watching, signing off, bye. ನಾನು ನಿಮ್ಮ Gagan Simha Nan Veg.